ನಮಸ್ಕಾರ. ನಮ್ಮ ಹೊಟ್ಟೆಯಲ್ಲಿರೋದು ಅನ್ವಾಂಟೆಡ್ ಥಿಂಗ್ಸ್ನ ನಾವು ಹೊರಗೆ ಹೇಗೆ ಹಾಕೋದು? ಹೊಟ್ಟೆ ಕ್ಲೀನ್ ಆಗಬೇಕು, ಬೇಡದೇ ಇರೋ ಅಂಥದ್ದು ಏನಾದರೂ ತುಂಬಿದರೆ ಹೊರಗೆ ಹಾಕಬೇಕು ಅಂದರೆ ಸುಲಭವಾಗಿ ನಾವು ಮನೆಯಲ್ಲೇ ಚಿಕಿತ್ಸೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಒಂದು ಗೆರೆಯಿಂದ ಇಲ್ಲಿ ತನಕ ಅಳತೆ ಮಾಡಿದ್ರೆ ನಮಗೆ ಮಧ್ಯದಲ್ಲಿ, ಹಸ್ತದ ಮಧ್ಯದಲ್ಲಿ ಇಲ್ಲಿ ನಮಗೆ ಸಿ ವಿ ಏಯ್ಟ್ ಅಂತ ಒಂದು ಪಾಯಿಂಟ್ ಇದೆ. ಸಿ ವಿ ಏಯ್ಟ್ ಅಂತ ಒಂದು ಪಾಯಿಂಟ್ ಇದೆ. ಇದಕ್ಕೆ ಬ್ಲಾಕ್ ಹಾಕೋದು. Next S T forty two ತೋರುಬೆರಳು ಕಡೆಗಿದೆ. ಎಸ್ ಟಿ ಫಾರ್ಟಿ ಟು ಇದರ ಮೇಲೆ ನೀವು ಬ್ಲಾಕ್ ಹಾಕೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿರೋಂಥ ಕಲ್ಮಶಗಳನ್ನು ತೆಗಿಬೋದು ಸುಲಭವಾಗಿ. ಎರಡೂ ಕೈಗಳಲ್ಲಿ ಅಪ್ಲೈ ಮಾಡೋದು ತುಂಬ ಅನುಕೂಲಕರ. ಹಾಗೆ ಕೆಲವು ನನ್ನ ಸ್ನೇಹಿತರು.